ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ಶರಣ್ಯ ಜೋಶಿ. ನಾನು ಆರನೇ ತರಗತಿಯಲ್ಲಿ ಕಲಿಯುತ್ತಿದ್ದೇನೆ. ನನ್ನ ಊರಿನ ಹೆಸರು ಮಾಳ, ತಾಲೂಕು ಕಾರ್ಕಳ, ಉಡುಪಿ ಜಿಲ್ಲೆ. ಎಂಥ ಶ್ರೀಮಂತನಂತನೋ ಶ್ರೀಕಾಂತ ಕಾಂತ, ಎಂಥ ಶ್ರೀಮಂತನಂತನೋ, ಎಂಥ ಶ್ರೀಮಂತನಂತನೋ ಶ್ರೀಕಾಂತ ಕಾಂತ, ಎಂಥ ಶ್ರೀಮಂತನಂತನೋ. ಬೊಮ್ಮನು ಹೆಮ್ಮಗ ಮೊಮ್ಮ ಮೃಡಮ್ಮರಿ ಮೊಮ್ಮಗ ಷಣ್ಮ ಶಿರಮ್ಮ ಪರಮ್ಮ ಅಮ್ಮರು ಸಮೂಹ ನಿಮ್ಮನು ಗಮ್ಮರು ನಮ್ಮೋ ನಮ್ಮ ಪರಮ್ಮ ಮಹಿಮ್ಮ, ಎಂಥ ಶ್ರೀಮಂತನಂತನೋ ಶ್ರೀಕಾಂತ ಕಾಂತ, ಎಂಥ ಶ್ರೀಮಂತನಂತನೋ. ಅಂಬರು ಹೆಂಗಳ ಅಂಗನಂತ ಘಟ ಮಂಗಳ ಪಾಂಗ ವಿಶ್ವಂಗಳ ಮಂಗಳ ಸಿಂಗರದಂಗುಟ ಸಂಗದ ಜಗದ ಗಂಗಳ ಗಂಗಳ ಹಿಂಗಿ ಪಳಾಂಗ ಪನ್ನಗ ಪನ್ನ ಶಯನ್ನ ಮಹೋನ್ನತ ಪನ್ನಗ ವರವ ಅನ್ನರ ತುನ್ನ ಭವನ್ನ ಸುಕುನ್ನತ ರನ್ನಗರನ್ನಿಜ ನಿನ್ನೆದುರಿನ್ಯಾರೆನ್ನೊಡೆಯನ್ನೇ, ಎಂಥ ಶ್ರೀಮಂತನಂತನೋ ಶ್ರೀಕಾಂತ ಕಾಂತ, ಎಂಥ ಶ್ರೀಮಂತನಂತನೋ. ಬಲ್ಲ ಕೈವಲ್ಲಜ್ಞರೊಲ್ಲ ಬಸೊಲ್ಲ ಬಲ್ಲಿದ ಖುಲ್ಲರದಲ್ಲಣನಲ್ಲದೆ ಹುಲುದು ನನ್ನೊಳವಲ್ಲ ನಿನಲ್ಲದೆ ಸೊಲ್ಲದು ಸೊಲ್ಲ ನಿನಿಲ್ಲದೆ ನಿಲ್ಲ. ಬಲ್ಲ ಕೈವಲ್ಲಜ್ಞರೊಲ್ಲ ಬಸೊಲ್ಲ ಬಲ್ಲಿದ ಖುಲ್ಲರದಲ್ಲಣನಲ್ಲದೆ ಹುಲುದು ನನ್ನೊಳವಲ್ಲ ನಿನಲ್ಲದೆ ಸೊಲ್ಲದು ಸೊಲ್ಲ ನಿನಿಲ್ಲದೆ ನಿಲ್ಲ, ಎಂಥ ಶ್ರೀಮಂತನಂತನೋ ಶ್ರೀಕಾಂತ ಕಾಂತ, ಎಂಥ ಶ್ರೀಮಂತನಂತನೋ. ಅಂಬರ ದುಂಬಿಗೆ ತುಂಬೆ ವಿಶ್ವಂಬ ಸೃದುಂಬಿಲಿ ನಿಂಬಿಟ್ಟು ಕೊಂಬ ಕೃಪಾಂಬುದಿ. ಅಂಬರ ದುಂಬಿಗೆ ತುಂಬೆ ವಿಶ್ವಂಬ ಸೃದುಂಬಿಲಿ ನಿಂಬಿಟ್ಟು ಕೊಂಬ ಕೃಪಾಂಬುದಿ ಇಂಬಕ ದಂಬಕ ಬಿಂಬ ಪ್ರಸನ್ನ ವೆಂಕಟ. ಆ ಆ ಇಂಬಕ ದಂಬಕ ಬಿಂಬ ಪ್ರಸನ್ನ ವೆಂಕಟನ ನಂಬಿದ ಬಿಂಬವನೆಂಬ ಕುಟುಂಬಿ ಎಂಥ ಶ್ರೀಮಂತನಂತನು. ಶ್ರೀಕಾಂತೆ ಕಾಂತ ಎಂಥ ಶ್ರೀಮಂತನಂತನು. ಬೊಮ್ಮನು ಹೆಮ್ಮಗ ಮಮ್ಮ ಮೃಡಮ್ಮರಿ ಮಮ್ಮಗ ಷಣ್ಮ ಶಿರಮ್ಮ ಪರಮ್ಮ ಅಮ್ಮರು ಸಮೂಹ ನಿಮ್ಮನು ಗಮ್ಮರು ನಮ್ಮೋ ನಮ್ಮ ಪರಮ್ಮ ಮಹಿಮ್ಮ ಎಂಥ ಶ್ರೀಮಂತನಂತನು. ಶ್ರೀಕಾಂತ ಕಾಂತ ಎಂಥ ಶ್ರೀಮಂತನಂತನು, ಎಂಥ ಶ್ರೀಮಂತನಂತನು, ಎಂಥ ಶ್ರೀಮಂತನಂತನೋ. ಧನ್ಯವಾದಗಳು.